ನನಗೆ ನಾಯಕರು ಮೋದಿ ಸಂಪುಟದಲ್ಲಿ ಅವಕಾಶ ನೀಡಿದ್ದಾರೆ. ನಾನು ಎಲ್ಲ ನಾಯಕರಿಗೂ ಆಭಾರಿಯಾಗಿದ್ದೇನೆ. ಆ ಅವಕಾಶವನ್ನು ನಾನು ಸವಾಲಾಗಿ ಸ್ವೀಕರಿಸಿ ಕೆಲಸ ಮಾಡ್ತೇನೆ. ಎಲ್ಲ ನಾಯಕರ ಸಲಹೆಗಳನ್ನು ಪಡೆದು ಕಾರ್ಯನಿರ್ವಹಿಸ್ತೇನೆ. ನಿರ್ಮಲಾ ಸೇರಿ ರಾಜ್ಯದಿಂದ ಐವರಿಗೆ ಸಂಪುಟದಲ್ಲಿ ಅವಕಾಶ ಕೊಡಲಾಗಿದೆ. ಮೋದಿ ಚಹಾಕೂಟದಲ್ಲಿ ಭಾಗವಹಿಸಿದ ಬಳಿಕ ಸಂಸದ v somanna ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಅದೃಷ್ಟ ಅವರದು ವಿ ಸೋಮಣ್ಣಗೆ. ಯಾಕಂದರೆ ಮೊದಲ ಬಾರಿ ಎಂ ಪಿ ಆದಂಥವ್ರು ಆಯ್ಕೆಯಾಗಿ ಎರಡು ವಿಧಾನಸಭೆಯಲ್ಲಿ ಸೋತರು. ಪಕ್ಷ ಬಿಡೋಕೆ ರೆಡಿ ಇದ್ದಂಥವ್ರು ಸೋಮಣ್ಣ ಆಲ್ರೆಡಿ ಒಂದು ಕಾಲ ಹೊರಗಿಟ್ಟಿದ್ದಾಗಿತ್ತು. ಬಟ್ ಈಗ ಬಹಳ ಖುಷಿಯಲ್ಲಿದ್ದಾರೆ v somanna. ತುಮಕೂರಿನಲ್ಲಿ ಗೆದ್ದು ಸಂಸದರಾಗಿ ಆಯ್ಕೆಯಾಗಿ ಈಗ ಸಚಿವರಾಗ್ತಾ ಇದ್ದಾರೆ ಮೋದಿ ಸಂಪುಟದಲ್ಲಿ. ಅಂದರೆ ಅವರಿಗೆ ರಾಜ್ಯ ಖಾತೆಯನ್ನು ಕೊಡುವಂಥ ಸಾಧ್ಯತೆಗಳಿದ್ದಾವೆ. ಅಂದರೆ ಕ್ಯಾಬಿನೆಟ್ ದರ್ಜೆ ಹೊರತಾಗಿ ರಾಜ್ಯ ಖಾತೆಯನ್ನು ಅವರು ಕೊಡಬಹುದು. ಈಗ ತಮ್ಮ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಮೋದಿ ಚಹಾಕೂಟದ ಆದಮೇಲೆ ಎಲ್ಲ ನಾಯಕರ ಸಲಹೆ ತೆಗೆದುಕೊಳ್ತೇನೆ, ಇದೊಂದು ರೀತಿ ಸವಾಲಾಗಿ ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ. ಎಲ್ಲ ನಾಯಕರಿಗೂ ನಾನು ಆಭಾರಿಯಾಗಿದ್ದೇನೆ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
Santosh ji, prime minister साहब, हमारा नेता अमित शाह जी, नड्डा जी, ऑल अदर्स, संतोष जी, हमारा का स्टेट लीडर येडियूरप्पा जी, विजयेंद्र, अशोक, बसवराज बोम्मई, सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम करने का चालू करते।
कैसे देख कर्नाटका की अगर बात करें, कर्नाटक में जो रिस्पॉन्स, जो, जो रिजल्ट आया इस बार, उससे आप तो सेटिस्फाइड है? पिछली बार से कम सीट्स आई हैं कर्नाटका में।
वो सब भी हो गया।
जी।
अभी कैसा करना, कैसा पार्टी हम अपलिफ्ट करना, वो करने का मेरा मेरा क्या ना फोर्टी इयर्स का मैं मेरा ये है, वो उसको उसको ईद कर ये करेंगे, समर्पण करेंगे।
एक लास्ट क्वेश्चन सर, कर्नाटका से कितने लोग कैबिनेट में शामिल हो रहे हैं अगर आज की बात करें?
आज टोटली पांच, निर्मला सीताराम जी, जोशी जी, कुमार स्वामी जी and Shobha myself. Prime minister साहब, हमारा नेता अमित शाह जी, नड्डा जी, ऑल अदर्स, संतोष जी, हमारा का स्टेट लीडर येडियूरप्पा जी, विजयेंद्र, अशोक, बसवराज बोम्मई, सब भी मिलको मुझे अभी मंत्री को।